ಈ ದೇಶದಲ್ಲಿ ಹತ್ಯೆಗಳು ಅನೇಕ ಕಾರಣಗಳಿಗೆ ನಡೆದಿದ್ದಾವೆ. ವೃತ್ತಿ ಕಾರಣಕ್ಕೆ ಹತ್ಯೆ ನಡೆಯುತ್ತೆ, ವ್ಯಕ್ತಿಗತ ವೈಷಮ್ಯಗಳ ಕಾರಣಕ್ಕೆ ಹತ್ಯೆ ನಡೆಯುತ್ತೆ, ಗ್ರಾಮ ಗ್ರಾಮಗಳ ನಡುವಿನ ಸಂಘರ್ಷದ ಕಾರಣಕ್ಕೆ ಹತ್ಯೆ ನಡೆಯುತ್ತೆ. ಆದರೆ ನೂರಾರು ವರ್ಷಗಳ ನಂತರ ಈ ದೇಶದಲ್ಲಿ ನಡೆದಿದೆ ಮಧ್ಯ ಮಧ್ಯದಲ್ಲಿ. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಅನ್ನುವ ಏಕೈಕ ಕಾರಣಕ್ಕೆ ಇವತ್ತು ನಮ್ಮ ದೇಶದಲ್ಲಿ ಮತ್ತೆ ತುಂಬಾ ವರ್ಷಗಳ ನಂತರ ಇಪ್ಪತ್ತಾರು ಜನ ಸಾರ್ವಜನಿಕರ ಹತ್ಯೆ ನಡೆದಿದೆ. ಪ್ರಭು ರಾಮಚಂದ್ರನಿಗೆ ಭಕ್ತಿಯನ್ನು ತೋರ್ಪಡಿಸ್ತಾ ಪ್ರಭು ಶ್ರೀರಾಮಚಂದ್ರ ಅನ್ಯಾಯದ ವಿರುದ್ಧ ಸಂಘರ್ಷಕ್ಕೋಸ್ಕರ ರಾವಣ ಅಪಹರಿಸಿದ್ದು ರಾಮಚಂದ್ರನ ಪತ್ನಿಯನ್ನ, ಪ್ರಭು ಶ್ರೀರಾಮಚಂದ್ರನ ಪತ್ನಿಯನ್ನ. ಆದ್ರೆ ಕೇವಲ ಒಬ್ಬ ವ್ಯಕ್ತಿಯ ಪತ್ನಿಯನ್ನ ರಾಮಚ ರಾವಣ ಅಪಹರಿಸ್ತಾ ಅಂತಲ್ಲ, ಸಮಾಜ ಅವತ್ತು ಯಾವ ಮೌಲ್ಯಗಳನ್ನ ಒಪ್ಕೊಂಡು ಅನುಸರಿಸ್ಕೊಂಡು ಬದುಕ್ತಾ ಇತ್ತೋ ರಾವಣ ಅದರ ವಿರುದ್ಧ ಎದ್ದು ನಿಂತ್ಕೊಂಡ, ತಿರುಗಿ ಬಿದ್ದಿದ್ದ. ರಾವಣ ತುಂಬಾ ಓದ್ದವನು, ರಾವಣ ತುಂಬಾ ದೈವಭಕ್ತ, ತುಂಬಾ ದೊಡ್ಡ ಶಿವಭಕ್ತ, ತುಂಬಾ ದೊಡ್ಡ ದೈವಭಕ್ತ, ಅನೇಕ ವರಗಳು ಕೂಡ ಅವನಿಗೆ ಸಿಕ್ಕಿತ್ತು. ಆದ್ರೆ ಯಾವಾಗ ಅವನು ದಾರಿ ತಪ್ಪದ್ನೋ ಪ್ರಭು ಶ್ರೀರಾಮಚಂದ್ರ ಎಲ್ಲರ ಸಹಾಯವನ್ನ ತಗೊಂಡ ಅಂತಾರೆ. ಬರೀ ಸೈನ್ಯದಲ್ಲ, ಬರೀ ಸೈನ್ಯ ಮಾತ್ರ ತಗೊಂಡಿದ್ದಿದ್ರೆ ಯಶಸ್ವಿನೂ ಆಗ್ತಾ ಇರಲಿಲ್ಲ. ಆದ್ರೆ ಸೈನ್ಯದ ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ವ್ಯಕ್ತಿಗಳ ಸಹಾಯವನ್ನ ತಗೊಳ್ತಾ, ಪಕ್ಷಿಗಳು, ಪ್ರಾಣಿಗಳು, ಅಲ್ಲಿರ್ತಕ್ಕಂಥ ಬೇಡರು, ಅಲ್ಲಿರ್ತಕ್ಕಂಥ ಮಹಿಳೆಯರು, ತಾಯಂದ್ರು, ಶಬರಿ, ಈ ಥರದ ಎಲ್ಲರ ಸಹಾಯವನ್ನು ತಗೊಳ್ತಾ ರಾಮ ರಾವಣನ ವಿರುದ್ಧ ಸಂಘರ್ಷವನ್ನ ಸಾರ್ತಾನೆ. ರಾವಣನ ವಧೆಯ ಸಂಕಲ್ಪವನ್ನ ರಾಮ ಸ್ವೀಕರಿಸ್ತಾನೆ. ಅಂತಿಮವಾಗಿ ರಾಮ ಇಡೀ ಸಮಾಜದ ಸಹಾಯವನ್ನು ತಗೊಂಡು, ಇಡೀ ಸಮಾಜದ ಸಹಕಾರವನ್ನು ತಗೊಂಡು ರಾಮ ರಾವಣ ವಧೆಯಲ್ಲಿ ಯಶಸ್ವಿ ಆಗ್ತಾನೆ. ರಾವಣ ವಧೆಯಲ್ಲಿ ರಾಮಾಯಣ ಅಲ್ಲಿನ ಮಟ್ಟಿಗೆ ಮುಕ್ತಾಯ ಆಗುತ್ತೆ ಒಂದ್ಸಲಿ. ಆ ನಂತರದ್ದು ನಾವೇ ನೋಡಿದಾಗೆ ರಾಮರಾಜ್ಯ.